ಖಂಡಿತ.
ಹಾಗೆ ಏನೇ ಇರಲಿ ನೋಡಿ, ನನಗೆ ಇದೇ ಬೇಕಾಗಿರೋದು, ನಮಗೆ ಇದೇ ಬೇಕಾಗಿರೋದು. ಕಸ್ಟಮರ ಮಾತು ನೀವು ನೋಡಿ, ನೀವು ನೋಡಿಬಿಟ್ಟು ನೀವು ಯೋಚನೆ ಮಾಡಿ ನಮ್ಮ ಶೋರೂಮಿಗೆ ಬರಬೇಕು ಬೇಡವಾ ಸರ್? ನಮ್ಮ ಶೋರೂಮಿಗೆ ಕಸ್ಟಮರ್ ಬರಬೇಕು ಬೇಡವಾ?
ಬರಬೇಕು, ಬರಬೇಕು. ನೀವು ಒಂದು ಒಮ್ಮೆ ಬಂದು ಹೋದರೆ ನಿಮಗೆ ಅರ್ಥ ಆಗ್ತದೆ. ಲಾಭ ಆಗುವಂಥ ರೇಟಲ್ಲಿ ಮಾಡಿಕೊಟ್ಟಿದ್ದಾರೆ. ನನಗೂ ಮಾಡಿಕೊಟ್ಟಿದ್ದಾರೆ, ನಿಮಗೂ ಮಾಡಿಕೊಡ್ತಾರೆ. ನನಗೆ ಸಂತೋಷ ಆಯಿತು. ನಾವು ಇಬ್ಬರು ದಂಪತಿಗಳ ಸಮೇತ ಬಂದು ಇವತ್ತು ಗಾಡಿಗಳು ಪರ್ಚೇಸ್ ಮಾಡಿದ್ದೀನಿ. ಸಂತೋಷ ಆಗಿದೆ. ನೀವು ಬನ್ನಿ, ನೀವು ಮಾಡಿ. ತುಂಬ ಕಸ್ಟಮರ್ ಆಗಿಬಿಟ್ಟಿದ್ದಾರೆ ಇವ್ರಿಗೆ. ತುಂಬ ದೂರ ದೂರದಿಂದೆಲ್ಲ ಬರ್ತಾರೆ. ನಾನು ನೋಡ್ತಾ ಇರ್ತೀನಿ, ನಾನು 700 ಕಿಲೋಮೀಟ್ರ್, 800 ಕಿಲೋಮೀಟ್ರಿಂದೆಲ್ಲ ಬಂದು ತಗೊಂಡೋಗ್ತಾರೆ. ನಾವೇ ಎಷ್ಟು ಹತ್ರ ಇದ್ದು ಯಾಕೆ ಬಂದು ತಗೊಂಡೋಗ್ಬಾರ್ದು ಅಂತ ನನಗೂ ಅನಿಸಿ ನಾವು ಇಬ್ಬರು ದಂಪತಿಗಳ ಸಮೇತ ಬಂದು ಇವತ್ತು ಗಾಡಿಗಳು ಪರ್ಚೇಸ್ ಮಾಡಿದ್ದೀನಿ. ಸಂತೋಷ ಆಗಿದೆ.
ಸರ್, ನಿಮಗೆ ತೃಪ್ತಿ ಆಯ್ತಲ್ಲ ಸರ್? ಖುಷಿ ಆಯ್ತಲ್ಲ ಸರ್?
ತೃಪ್ತಿ, ತುಂಬಾ, ತುಂಬಾ ಇಷ್ಟ ಆಯ್ತು.
ನಿಮಗೆ ದುಡಿಯುವ ರೇಟಲ್ಲಿ ಗಾಡಿ ಕೊಟ್ಟಿದ್ದಲ್ಲ ಸರ್?
ಹೌದು, ಖಂಡಿತ.
ಹಾಗೆ ಏನೇ ಇರಲಿ ನೋಡಿ, ನನಗೆ ಇದೇ ಬೇಕಾಗಿರೋದು, ನಮಗೆ ಇದೇ ಬೇಕಾಗಿರೋದು. ಕಸ್ಟಮರ ಮಾತು ನೀವು ನೋಡಿ, ನೀವು ನೋಡಿಬಿಟ್ಟು ನೀವು ಯೋಚನೆ ಮಾಡಿ ನಮ್ಮ ಶೋರೂಮಿಗೆ ಬರಬೇಕು ಬೇಡವಾ ಸರ್? ನಮ್ಮ ಶೋರೂಮಿಗೆ ಕಸ್ಟಮರ್ ಬರಬೇಕು ಬೇಡವಾ?
ಬರಬೇಕು, ಬರಬೇಕು. ನೀವು ಒಂದು ಒಮ್ಮೆ ಬಂದು ಹೋದರೆ ನಿಮಗೆ ಅರ್ಥ ಆಗ್ತದೆ. ಆಮೇಲೆ ಡೀಲರ್ಗಳು ಬನ್ನಿ, ನಿಮಗೆ ಒಳ್ಳೆ ಲಾಭ ಆಗುವಂಥ ರೇಟಲ್ಲಿ ಮಾಡಿಕೊಟ್ಟಿದ್ದಾರೆ. ನನಗೂ ಮಾಡಿಕೊಟ್ಟಿದ್ದಾರೆ, ನಿಮಗೂ ಮಾಡಿಕೊಡ್ತಾರೆ.
ಸರ್, ಅದೇನಕ್ಕೆ ಕಸ್ಟಮರ್ಗಳು ವಿಸಿಟ್ ಮಾಡಬೇಕು?
ಏನಕ್ಕೆ ಅಂದರೆ ಗಾಡಿಗಳು ಸ್ಟಾಕ್ ತುಂಬ ಇರ್ತದೆ. ಒಂದೊಂದು ಕಡೆ ಹೋದರೆ ಗಾಡಿಗಳು ನಮ್ಗೆ ಇಷ್ಟ ಆಗೋ ಗಾಡಿಗಳು ಸಿಕ್ಕೋದಿಲ್ಲ. ಇಲ್ಲಿ ಎಲ್ಲ ವೆರೈಟಿ, ಎಲ್ಲ ಕ್ಲಾಸು, ಎಲ್ಲ ಮಾಡೆಲ್ ಗಾಡಿಗಳು ಇದೆ. ನಮ್ಗೆ ಇಷ್ಟ ಆಗೋದನ್ನು ಚೂಸ್ ಮಾಡ್ಕೋಬೋದು. ಅದೇ ಸಂತೋಷ ಆಯಿತು. ನೀವು ಬನ್ನಿ, ಟ್ರೈ ಮಾಡಿ ಒಂದ್ಸಲ.
ಸರ್, ನೀವು ನಮ್ಮ ಶೋರೂಮಿಗೆ ಬಂದಾಗ ನಾವು ನಿಮ್ಮಲ್ಲಿ ಯಾವ ರೀತಿಯಲ್ಲಿ ಕಸ್ಟಮರ್ಗೆ ನಾವು ಸರ್ವಿಸ್ ಕೊಟ್ಟಿದ್ದೇವೆ?
ತುಂಬ ಚೆನ್ನಾಗಿ ಒಳ್ಳೆ ರೀತಿ ಮಾತಾಡ್ತಾರೆ. ಇದು ಜ್ಯೂಸ್ ಕುಡಿಸ್ತಾರೆ, ಟೀ ಕುಡಿಸ್ತಾರೆ, ಆರಾಮಾಗಿ ಫ್ಯಾನಾಗಿ ಕೂರಿಸ್ತಾರೆ. ಯಾವುದು ಬೇಕು ಅಂತ ನೋಡಿ ಅಂತ ಫ್ರೀಯಾಗಿ ನಮಗೆ ಬಿಡ್ತಾರೆ. ನಾವೆಲ್ಲ ಗಾಡಿಗಳ ನೋಡಿ ಆಮೇಲೆ ಕೂತ್ಕೊಂಡು ನಮ್ಗೆ ಆಗೋರು ಅವರೊಂದು ರೇಟ್ ಹೇಳ್ತಾರೆ, ನಮ್ಮದು ರೇಟ್ ಕೇಳ್ತೀವಿ. ಆದಷ್ಟು ಅವರು ಮಾಡಿ ವಾಪಸ್ ಅಂತೂ ನಿಮ್ಮನ್ನ ಕಳಿಸೋಲ್ಲ, ಅದನ್ನು ನಾನು ಹೇಳಬಲ್ಲೆ.
ತುಂಬ ಖುಷಿ ಆಯ್ತು ಸರ್. ಸರ್, ನಿಮಗೆ ಬೇಜಾರಾಗಲಿಲ್ಲ ಸರ್?
ಇಲ್ಲ, ಇಲ್ಲ, ಏನು
ನಮಗೆ ಬೇಜಾರಾಗಲಿಲ್ಲ ಸರ್. ತುಂಬ ಖುಷಿ ಆಯ್ತಲ್ಲ?
ಹೌದು.
ರೇಟಲ್ಲಿ, ಸರ್ವಿಸಲ್ಲಿ ಏನು ಬೇಜಾರಾಗಲಿಲ್ಲ?
ಖುಷಿ ಆಯ್ತು. ಸಂತೋಷ ಆಗಿದೆ.
ಆಗಲಿ ಸರ್, ನಮಗೆ ಇದೇ ತುಂಬ ಖುಷಿ ಆಗ್ತಿದೆ.
ಲಾಭಕ್ಕೆ ಮಾರ್ಕೋತೀರಿ ಅಂತ ನನಗೆ ನಂಬಿಕೆ ಇದೆ.
ತುಂಬ ಖುಷಿ ಆಯ್ತಲ್ಲ ಸರ್?
ತುಂಬಾ ಖುಷಿ ಆಯ್ತು.
ಸರ್, ದೇವರು ನಮಗೆ ಒಳ್ಳೇದು ಮಾಡಿ, ನಿಮಗೆ ಒಳ್ಳೇದು ಮಾಡಿ ಸರ್.
ಆಯ್ತು.
ಹಾಗಾಗಿ ಏನೇ ಇರಲಿ, ಹಾಗಾಗಿ ನೋಡಿ ಫ್ರೆಂಡ್ಸ್, ಇವತ್ತು ಚನ್ನರಾಯಪಟ್ಟಣ ತಾಲೂಕಿನಿಂದ, ಹಾಸನ ಜಿಲ್ಲೆಯಿಂದ ಒಂದು ಬಾರಲ್ಲಿ ಎರಡನೇ ಬಾರಿ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ತಿದ್ದಾರೆ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ತಿದ್ದಾರೆ ರವಿಕುಮಾರ್ ಸರ್ ಅವರು. ನಮ್ಮ ಅಭಿಮಾನಿಯಾಗಿ, ನಮ್ಮ ಸಬ್ಸ್ಕ್ರೈಬರ್ ಆಗಿ, ನಮ್ಮ ಗ್ರಾಹಕರಾಗಿ, ನಮ್ಮ ಆತ್ಮೀಯರು ಒಂದು ಫ್ರೆಂಡ್ಶಿಪ್ ಆಗಿ, ನಮ್ಮ ಆತ್ಮೀಯರಾಗಿ ಅಂತ ಹೇಳ್ಬೋದು, ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಮುರ ಎಂಬ ಪ್ರದೇಶದಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಇವತ್ತು ಹಾಸನ ಜಿಲ್ಲೆಯಿಂದ ಚನ್ನರಾಯಪಟ್ಟಣ ತಾಲೂಕಿನಿಂದ ಇವತ್ತು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಅದೆಷ್ಟೋ ದಿನಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾನೆ ಇದ್ರು, ನೋಡ್ತಾನೆ ಇದ್ರು, ಒಂದಲ್ಲ ಒಂದು ದಿನ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತ ಯೋಚನೆ ಮಾಡ್ತಾನೆ ಇದ್ರು. ಹಾಗೆ ಇವತ್ತು ಚನ್ನರಾಯಪಟ್ಟಣ ತಾಲೂಕಿನಿಂದ ಇವತ್ತು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ರವಿಕುಮಾರ್ ಸರ್ ಅವರು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಸಖತ್ತಾದಂಥ ಎರಡು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಇವರಿಗೆ ಕೂಡ ಒಂದು ಶೋರೂಮ್ ಕೂಡ ಇದೆ. ಇವರು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಹಾಗೆ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇಷ್ಟು ದೂರದಿಂದ ನಮ್ಮ ಶೋರೂಮಿಗೆ ಬರಲಿಕ್ಕೆ ಏನು ಕಾರಣ ಎಲ್ಲವನ್ನು ಕೂಡ ಇವತ್ತು ರವಿಕುಮಾರ್ ಸರ್ ಅವರು ಇವಾಗ ಲೈವಲ್ಲಿ ಮಾತಾಡಲಿದ್ದಾರೆ. ಸರ್, ತುಂಬ ಖುಷಿ ಆಗ್ತದೆ. ಪಾಪ ನೀವು ಅಷ್ಟು ದೂರ ನಮ್ಮ ಶೋರೂಮ್ ಬಂದಿದ್ದೀರಾ.
ಸಂತೋಷ.
ಸರ್, ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ಒಂದು ವೆಹಿಕಲ್ ಪರ್ಚೇಸ್ ಮಾಡಲಿಕ್ಕೆ ಬಂದವರು ಎರಡು ವೆಹಿಕಲ್ ಪರ್ಚೇಸ್ ಮಾಡಿದ ಸರ್, ನೀವು ಏನು ಹೇಳಲಿಕ್ಕೆ ಇಚ್ಛಿಸ್ತಾರೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ? ಸರ್, ಮಾತಾಡಿ.
ನಂದು ಎಲ್ಲ ನೋಡಿ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದಲ್ಲಿ ಸೆಕೆಂಡ್ ಶೋರೂಮ್ ನಡೆಸ್ತಾ ಇದ್ದೀನಿ ನಾನು. ನನಗೂ ವೆಹಿಕಲ್ಗಳು ಬೇಕಿತ್ತು. ಇವ್ರದ್ದು ಯೂಟ್ಯೂಬ್ ಚಾನಲ್ ನಾನು ತುಂಬ ದಿನ ಫಾಲೋ ಮಾಡ್ತಾ ಇದ್ದೆ. ಒಂದು ಸಲ ಬಂದು ವಾಪಸ್ ಹೋದೆ, ಅವತ್ತು ಗಾಡಿಗಳು ಸ್ಟಾಕ್ ಇರಲಿಲ್ಲ. ಅದಕ್ಕೆ ಮತ್ತೆ ಈಗ ರೀಸೆಂಟಾಗಿ ಕಾಲ್ ಮಾಡಿಕೊಂಡು ಬಂದೆ, ಬನ್ನಿ ಅಂತ ಹೇಳಿದರು. ಗಾಡಿಗಳು ತುಂಬ ಸ್ಟಾಕ್ ಇತ್ತು. ನಾನು ಒಂದು ಗಾಡಿಗೆ ಅಂತ ಬಂದೆ, ಈಗ ಎರಡು ಗಾಡಿ ತೊಗೊಂಡಿದ್ದೀನಿ. ಮತ್ತು ಇನ್ನು ಮೂರು ಗಾಡಿ ನೋಡಿದ್ದೀನಿ. ಈ ಶನಿವಾರ ತಪ್ಪಿದ್ರೆ ಭಾನುವಾರ ಬಂದು ಆ ಮೂರು ಗಾಡಿನೂ ತಗೊಂಡೋಗ್ತೀನಿ ಅಂತ ಇವ್ರಿಗೆ ಯಾರಿಗೂ ಮಾರಬೇಡಿ ಅಂತ ಹೇಳಿದ್ದೀನಿ. ದಯಮಾಡಿ ನೀವು ಗಾಡಿಗಳು ಬೇಕು ಅಂದರೆ ಯಾರಿಗೂ ಕೇಳದೆ ಸೀದಾ ಇವರ ಅಡ್ರೆಸ್ಗೆ ಬನ್ನಿ. ಗಾಡಿಗಳು ತುಂಬ ಇರುತ್ತೆ, ನೋಡಿ, ಕಂಡೀಷನ್ ನೋಡಿ ಎಲ್ಲ. ಇಲ್ಲಿ ಅಂದರೆ ಪ್ರತಿಯೊಂದು RC book, document ಎಲ್ಲ RTO ಹತ್ರ ಎಲ್ಲ ಪಕ್ಕ ಪರ್ಫೆಕ್ಟ್ ಇರ್ತದೆ. HSRP number ಇರುತ್ತೆ, ಇನ್ಶೂರೆನ್ಸ್ ಇರ್ತದೆ, ಎಲ್ಲ ಅಪ್ಡೇಟ್ ಇರ್ತದೆ. ಬಂದು ತಗೊಂಡೋಗಿ. ಡೀಲರ್ಗಳು ಬರ್ಬೋದು, ನಿಮಗೂ ಅನುಕೂಲ ಆಗೋ ರೇಟಲ್ಲಿ ಮಾಡಿಕೊಡ್ತಾರೆ. ಬಂದು ನೀವು ಬಿಸ್ನೆಸ್ ಇಂಪ್ರೂವ್ ಮಾಡ್ಕೋಬೋದು. ನನಗೆ ಸಂತೋಷ ಆಯಿತು. ಖುಷಿ ಖುಷಿಯಿಂದ ವ್ಯಾಪಾರ ಮಾಡಿದ್ದೀವಿ.
ತುಂಬ ಖುಷಿ ಆಯ್ತು ಸರ್. ಪಾಪ ನೋಡಿ, ಇವರು ನಮ್ಮ ಶೋರೂಮಿಗೆ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಖುಷಿಯಿಂದ ಇವರು ನಮ್ಮ ಊರಿಗೆ ಒಬ್ಬರಲ್ಲ ಇಬ್ಬರು ಫ್ಯಾಮಿಲಿ ಜೊತೆ ಬಂದಿದ್ದಾರಲ್ಲ ಸರ್? ಅದು ನಮಗೆ ತುಂಬ ಖುಷಿ ಆಯ್ತು ಸರ್.
ಹೌದು.
ಪಾಪ ಅಷ್ಟಕ್ಕೂ ನಮ್ಮನ್ನು ನಂಬ್ಕೊಂಡು ಒಂದು ಬಾರಿ ಎರಡನೇ ಬಾರಿ ಬಂದಿದ್ದಾರೆ. ಪಾಪ ಇವರು ಲಾಸ್ಟ್ ಟೈಮ್ ಒಮ್ಮೆ ವಿಸಿಟ್ ಮಾಡಿದ್ರು ನಮ್ಮ ಶೋರೂಮಿಗೆ. ಅವಾಗ ನಮ್ಮ ಶೋರೂಮಲ್ಲಿ ಗಾಡಿ ಸ್ಟಾಕ್ ಇರಲಿಲ್ಲ. ಪಾಪ ಅವತ್ತು ಸಿಕ್ಕಾಪಟ್ಟೆ ಕಸ್ಟಮರ್ಗಳು, ಬಿಜಾಪುರ, ಕಲಬುರಗಿ, ಅಲ್ಲಿ ಅಂತೆಲ್ಲ ಎಷ್ಟೋ ಕಸ್ಟಮರ್ಗಳಲ್ಲಿ ಕ್ಯೂ ಇತ್ತು. ಆದ ಕಾರಣ ಇವರಿಗೆ ಅವತ್ತು ಗಾಡಿ ಸಿಗಲಿಲ್ಲ ಪಾಪ, ಅಲ್ವಾ ಸರ್?
ಸಿಗದೆ ಮತ್ತೆ ಹೋಗಿ ಮತ್ತೆ ವಾಪಸ್ ಬಂದಿದ್ದು ನಾನು.
ಸಿಗ್ಲಿಲ್ಲ, ಅವತ್ತು ಸ್ಟಾಕೇ ಇರಲಿಲ್ಲ. ಅಷ್ಟಕ್ಕೂ ಕಸ್ಟಮರ್ ಅವತ್ತು ಕ್ಯೂ ಇತ್ತು ನಮ್ಮ ಶೋರೂಮಲ್ಲಿ, ಅಲ್ವಾ ಸರ್?
ಹೌದು.
ಹೌದು. ಹಾಗೆ ಇವತ್ತು ಎರಡನೇ ಶೋರ್ ಇವರು ನೆಕ್ಸ್ಟ್ ಟೈಮ್ ಬರ್ತಂತ ಹೇಳಿದ್ರು ಪಾಪ. ಹಾಗೆ ಇವತ್ತು ನಮ್ಮನ್ನು ನಂಬ್ಕೊಂಡು ಎರಡನೇ ಬಾರಿ ವಿಸಿಟ್ ಮಾಡಿದ್ದಾರೆ. ಇವತ್ತು ತುಂಬಾನೇ ಸ್ಟಾಕ್ ಇತ್ತು. ಹಾಗೆ ಇವರಿಗೆ ಇವತ್ತು ಎರಡು ಗಾಡಿಯನ್ನು ನಾನು ಒಳ್ಳೆ ಪ್ರೈಸ್ ಮಾಡಿ ನನಗೆ ಸಾಧ್ಯವಾದಷ್ಟು ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದ್ದೆ ಸರ್. ತುಂಬ ಖುಷಿ ಆಯ್ತಲ್ಲ ಸರ್?
ಮತ್ತೆ ಆ ಮೂರು ಗಾಡಿದನ್ನು ನಾನು ಅಡ್ವಾನ್ಸ್ ಮಾಡಿದ್ದೀನಿ, ಅದನ್ನು ಯಾರಿಗೂ ಕೊಡಬೇಡಿ. ಇನ್ನೊಂದು ವಾರದಲ್ಲಿ ಬಂದು ಅದನ್ನು ತಗೊಂಡೋಗಿ.
ಖಂಡಿತ ಸರ್. ಕೊಡು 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 ಸರ್. ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಏನು ಹೇಳ್ತೀರಾ?
ತುಂಬ ಸಂತೋಷ ಆಗುತ್ತೆ. ತುಂಬ ಕಸ್ಟಮರ್ ಆಗಿಬಿಟ್ಟಿದ್ದಾರೆ ಇವ್ರಿಗೆ. ತುಂಬ ದೂರ ದೂರದಿಂದೆಲ್ಲ ಬರ್ತಾರೆ. ನಾನು ನೋಡ್ತಾ ಇರ್ತೀನಿ, ನಾನು 700 ಕಿಲೋಮೀಟ್ರ್, 800 ಕಿಲೋಮೀಟ್ರಿಂದೆಲ್ಲ ಬಂದು ತಗೊಂಡೋಗ್ತಾರೆ. ನಾವೇ ಇಷ್ಟು ಹತ್ರ ಇದ್ದು ಯಾಕೆ ಬಂದು ತಗೊಂಡೋಗ್ಬಾರ್ದು ಅಂತ ನನಗೂ ಅನಿಸಿ ನಾನು ಇಬ್ಬರು ದಂಪತಿಗಳ ಸಮೇತ ಬಂದು ಇವತ್ತು ಗಾಡಿಗಳು ಪರ್ಚೇಸ್ ಮಾಡಿದ್ದೀನಿ. ಸಂತೋಷ ಆಗಿದೆ. ನೀವು ಬನ್ನಿ, ನೀವು ಮಾಡಿ.
ಸರ್, ನಿಮಗೆ ತೃಪ್ತಿ ಆಯ್ತಲ್ಲ ಸರ್? ಖುಷಿ ಆಯ್ತಲ್ಲ ಸರ್?
ತೃಪ್ತಿ, ತುಂಬ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು.
ನಿಮಗೆ ದುಡಿಯುವ ರೇಟಲ್ಲಿ ಗಾಡಿ ಕೊಟ್ಟಿದ್ದಲ್ಲ ಸರ್?
ಹೌದು, ಖಂಡಿತ ಕೊಟ್ಟೆ.
ಹಾಗೆ ಏನೇ ಇರಲಿ ನೋಡಿ, ನನಗೆ ಇದೇ ಬೇಕಾಗಿರೋದು, ನಮಗೆ ಇದೇ ಬೇಕಾಗಿರೋದು ಕಸ್ಟಮರ ಮಾತು. ನೀವು ನೋಡಿ, ನೀವು ನೋಡಿಬಿಟ್ಟು ನೀವು ಯೋಚನೆ ಮಾಡಿ ನಮ್ಮ ಶೋರೂಮಿಗೆ ಬರಬೇಕು ಬೇಡವಾ ಸರ್? ನಮ್ಮ ಶೋರೂಮಿಗೆ ಕಸ್ಟಮರ್ ಬರಬೇಕು ಬೇಡವಾ?
ಬರಬೇಕು, ಬರಬೇಕು. ನೀವು ಒಂದು ಒಮ್ಮೆ ಬಂದು ಹೋದರೆ ನಿಮಗೆ ಅರ್ಥ ಆಗ್ತದೆ.
ಸರ್?
ಆಮೇಲೆ ಡೀಲರ್ಗಳು ಬನ್ನಿ, ನಿಮಗೆ ಒಳ್ಳೆ ಲಾಭ ಆಗುವಂಥ ರೇಟಲ್ಲಿ ಮಾಡಿಕೊಟ್ಟಿದ್ದಾರೆ. ನನಗೂ ಮಾಡಿಕೊಟ್ಟಿದ್ದಾರೆ, ನಿಮಗೂ ಮಾಡಿಕೊಡ್ತಾರೆ.
ಸರ್, ಅದೇನಕ್ಕೆ ಕಸ್ಟಮರ್ಗಳು ವಿಸಿಟ್ ಮಾಡಬೇಕು?
ಏನಕ್ಕೆ ಅಂದರೆ ಗಾಡಿಗಳು ಸ್ಟಾಕ್ ತುಂಬ ಇರ್ತದೆ. ಒಂದೊಂದು ಕಡೆ ಹೋದರೆ ಗಾಡಿಗಳು ನಮ್ಗೆ ಇಷ್ಟ ಆಗೋ ಗಾಡಿಗಳು ಸಿಕ್ಕೋದಿಲ್ಲ. ಇಲ್ಲಿ ಎಲ್ಲ ವೆರೈಟಿ, ಎಲ್ಲ ಕ್ಲಾಸು, ಎಲ್ಲ ಮಾಡೆಲ್ ಗಾಡಿಗಳು ಇದೆ. ನಮ್ಗೆ ಇಷ್ಟ ಆಗೋದನ್ನು ಚೂಸ್ ಮಾಡ್ಕೋಬೋದು.
ಅದರಿಂದ ಸಂತೋಷ ಆಯಿತು. ನೀವು ಬನ್ನಿ, ಟ್ರೈ ಮಾಡಿ ಒಂದ್ಸಲ, ನಿಮಗೆ ಗೊತ್ತಾಗುತ್ತೆ.
ಸರ್, ನೀವು ನಮ್ಮ ಶೋರೂಮಿಗೆ ಬಂದಾಗ ನಾವು ನಿಮ್ಮಲ್ಲಿ ಯಾವ ರೀತಿಯಲ್ಲಿ ಕಸ್ಟಮರಿಗೆ ನಾವು ಸರ್ವಿಸ್ ಕೊಟ್ಟಿದ್ದೇವೆ?
ತುಂಬ ಚೆನ್ನಾಗಿ ಒಳ್ಳೆ ರೀತಿ ಮಾತಾಡ್ತಾರೆ. ಇದು ಜ್ಯೂಸ್ ಕೊಡಿಸ್ತಾರೆ, ಟೀ ಕುಡಿಸ್ತಾರೆ, ಆರಾಮಾಗಿ ಫ್ಯಾನಾಗಿ ಕೂರಿಸ್ತಾರೆ. ಯಾವುದು ಬೇಕು ಅಂತ ನೋಡಿ ಅಂತ ಫ್ರೀಯಾಗಿ ನಮಗೆ ಬಿಡ್ತಾರೆ. ನಾವೆಲ್ಲ ಗಾಡಿಗಳ ನೋಡಿ ಆಮೇಲೆ ಕೂತ್ಕೊಂಡು ನಮ್ಗೆ ಆಗೋರು ಅವರೊಂದು ರೇಟ್ ಹೇಳ್ತಾರೆ, ನಮ್ಮದು ರೇಟ್ ಕೇಳ್ತೀವಿ. ಆದಷ್ಟು ಅವರು ಮಾಡಿ ವಾಪಸ್ ಅಂತೂ ನಿಮ್ಮನ್ನ ಕಳಿಸೋಲ್ಲ, ಅದನ್ನು ನಾನು ಹೇಳಬಲ್ಲೆ.
ತುಂಬ ಖುಷಿ ಆಯ್ತು ಸರ್.
ಹಾಂ, ಇಲ್ಲ ಇಲ್ಲ, ಏನು ಬೇಜಾರಾಗಿಲ್ಲ.
ಸರ್, ನಿಮಗೆ ಬೇಜಾರಾಗಲಿಲ್ಲ ಸರ್? ನಮಗೆ ಬೇಜಾರಾಗಲಿಲ್ಲ ಸರ್? ತುಂಬ ಖುಷಿ ಆಯ್ತಲ್ಲ ರೇಟಲ್ಲಿ, ಸರ್ವಿಸಲ್ಲಿ ಏನು ಬೇಜಾರಾಗಲಿಲ್ಲ?
ಹೌದೌದು, ತುಂಬ ಖುಷಿ ಆಯಿತು, ಸಂತೋಷ ಆಗಿದೆ.
ಆಗಲಿ ಸರ್, ನಮಗೆ ಇದೇ ತುಂಬ ಖುಷಿ ಆಗ್ತಿದೆ.
ಇದು ನಾನು ಲಾಭಕ್ಕೆ ಮಾರ್ಕೋತೀನಿ ಅಂತ ನನಗೆ ನಂಬಿಕೆ ಇದೆ.
ತುಂಬ ಖುಷಿ ಆಯ್ತಲ್ಲ ಸರ್? ಆಗಲಿ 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 ಸರ್.
ತುಂಬ ತುಂಬ ಖುಷಿ ಆಯ್ತು ನನಗೆ.
ದೇವರು ನಮಗೆ ಒಳ್ಳೇದು ಮಾಡಿ, ನಿಮಗೆ ಒಳ್ಳೇದು ಮಾಡಿ ಸರ್.
ಆಯ್ತು, ಸಂತೋಷ.
ಹಾಗಾಗಿ ಏನೇ ಇರಲಿ, ಹಾಗಾಗಿ ನೋಡಿ ಫ್ರೆಂಡ್ಸ್, ಇವತ್ತು ಚನ್ನರಾಯಪಟ್ಟಣ ತಾಲೂಕಿನಿಂದ ಹಾಸನ ಜಿಲ್ಲೆಯಿಂದ ಒಂದು ಬಾರಲ್ಲಿ ಎರಡನೇ ಬಾರಿ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ತಿದ್ದಾರೆ. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ತಿದ್ದಾರೆ ರವಿಕುಮಾರ್ ಸರ್ ಅವರು. ನಮ್ಮ ಅಭಿಮಾನಿಯಾಗಿ, ನಮ್ಮ ಸಬ್ಸ್ಕ್ರೈಬರ್ ಆಗಿ, ನಮ್ಮ ಗ್ರಾಹಕರಾಗಿ, ನಮ್ಮ ಆತ್ಮೀಯರು ಒಂದು ಫ್ರೆಂಡ್ಶಿಪ್ ಆಗಿ, ನಮ್ಮ ಆತ್ಮೀಯರಾಗಿ ಅಂತ ಹೇಳ್ಬೋದು ನಮ್ಮ ಶೋರೂಮ್ಗೆ ಇವತ್ತು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಸಖತ್ತಾದಂಥ ಎರಡು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ನಿಮಗೆ ಈ ವಿಡಿಯೋ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ ಯಾವ ಯಾವ ಜಿಲ್ಲೆಯಿಂದೆಲ್ಲ, ಯಾವ ಯಾವ ಡಿಸ್ಟಿಕ್ಕಿಂದ, ಯಾವ ಯಾವ ಏರಿಯಾದಿಂದೆಲ್ಲ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ, ಇವೆಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡ್ರಿ. ಎಲ್ಲರಿಗೂ thank you, ಎಲ್ರಿಗೂ ನಮಸ್ತೆ.